ಹಾಯ್ ಫ್ರೆಂಡ್ಸ್, ನೋಡಿ ಇಲ್ಲಿ ಉತ್ತರ ಕರ್ನಾಟಕದ special ಚೂಡಾ ಮಾಡೋಣ ಬನ್ನಿ. ಅದಕ್ಕೋಸ್ಕರ ನೋಡಿ ಇಲ್ಲಿ ಬೆಳ್ಳುಳ್ಳಿ ಮತ್ತು ಜೀರಿಗೆ, ಸಾಸಿವೆ ಎಲ್ಲ ಹಾಕಿದ್ದೀನಿ. ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ ಇವಾಗ. ಇದಕ್ಕೆ ಸ್ವಲ್ಪ ಇವಾಗ ಪುಟಾಣಿನ ಹಾಕೊಂಡು ಬಿಡೋಣ. ಪುಟಾಣಿ ಹಾಕ್ತಾಯಿದ್ದೀನಿ ನೋಡಿ ಇಲ್ಲಿ, ಸ್ವಲ್ಪ ಪುಟಾಣಿ ಹಾಕೊಂಡು ಬಿಡೋಣ, ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಹಾಗೆ ಸ್ವಲ್ಪ ಶೇಂಗಾನ ಹಾಕೊಂಡು ಬಿಡೋಣ. ಸ್ವಲ್ಪ ಶೇಂಗಾ ಹಾಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಸ್ವಲ್ಪ ಅರ್ಶಿಣ ಪುಡಿ ಹಾಕೊಳ್ಳೋಣ ಇವಾಗ. ನನ್ನ ಚಾನಲ್ ನಿಮಗೆ ಲೈಕ್ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ಇರೋರು ಸಬ್ಸ್ಕ್ರೈಬ್ ಆಗಿಬಿಟ್ಟು ನೋಡಿ, ಸಪೋರ್ಟ್ ಮಾಡಿ. ಹಾಗೆ ಸ್ವಲ್ಪ ಚಿಲ್ಲಿ ಪೌಡ್ರು, ಕೆಂಪು ಮೆಣಸಿನ ಪುಡಿನ ಹಾಕೊಂಡು ಬಿಡೋಣ ಇವಾಗ. ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ ನೋಡಿ ಫ್ರೆಂಡ್ಸು. ರುಚಿಗೆ ತಕ್ಕಷ್ಟು ಉಪ್ಪು ಬೇರೆ ಹಾಕೊಳ್ಳೋಣ ಇವಾಗ. ಮಿಕ್ಸ್ ಮಾಡ್ಕೋತಾ ಇದ್ದೀನಿ ನೋಡಿ ಇಲ್ಲಿ. ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಹಾಕೊಂಡ್ಬಿಟ್ಟು ಮಿಕ್ಸ್ ಮಾಡೋಣ ಇವಾಗ. ಮಿಕ್ಸ್ ಮಾಡಿ ಚುನ್ಮುರಿನ ಹಾಕ್ಬಿಡೋಣ ಇದಕ್ಕೆ. ಇವಾಗ ಚುನ್ಮುರಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಬಿಡೋಣ ಫ್ರೆಂಡ್ಸ್. ಇವಾಗ ಚುನ್ಮುರಿ ಹಾಕ್ತಾಯಿದ್ದೀನಿ ನೋಡಿ ಇಲ್ಲಿ. ಗಟ್ಟಿ ಚುನ್ಮುರಿಯಿಂದ ಕೂಡ ಮಾಡ್ತಾರೆ. ನಾನು ಇವಾಗ ಪಳ್ ಚುನ್ಮುರಿ ಅಂತ ಹೇಳ್ತೀವಿ ನಾವು, ಅದರಿಂದ ಮಾಡ್ತಾಯಿದ್ದೀನಿ. ಹಾಗೆ ಮಿಕ್ಸ್ ಮಾಡ್ಕೊಂಬಿಡೋಣ ಸ್ವಲ್ಪ. ತುಂಬ ಟೇಸ್ಟಿಯಾಗಿರ್ತಾವೆ. ಈ ಮಳೆಗಾಲದಲ್ಲಂತೂ ಸಾಯಂಕಾಲ ಚಹಾ ಜೊತೆ ತಿನ್ನೋಕೆ ಅಂತೂ ಸೂಪರಾಗಿರುತ್ತೆ ನೋಡಿ ಫ್ರೆಂಡ್ಸು. ತುಂಬ ಟೇಸ್ಟಿಯಾಗಿರ್ತವೆ ನೋಡಿ ಫ್ರೆಂಡ್ಸ್. ಇಲ್ಲಿ ಚೂಡಾ ರೆಡಿ ಆಗ್ತಾ ಇದೆ ನೋಡಿ. ಇಲ್ಲಿ ಉತ್ತರ ಕರ್ನಾಟಕದ ಸೈಡ್ ಅಂದರೆ ನಮ್ಮ ಬಿಜಾಪುರ ಸೈಡ್ ಅಂತೂ ಸಖತ್ತಾಗಿ ಚೂಡಾ ಮತ್ತು ಬಜ್ಜಿ ಸಾಯಂಕಾಲ ಕಂಪಲ್ಸರಿ ಮಾಡ್ಕೊಂಡು ತಿಂತಾರೆ. ಇಲ್ಲದೇ ಇದ್ದರೆ ಬಜ್ಜಿನ ಹೊರಗಡೆಯಿಂದ ತೊಗೊಂಡು ಬರ್ತಾರೆ, ಚೂಡಾ ಮನೇಲಿ ಮಾಡಿಟ್ಟಿರ್ತಾರೆ. ಸಾಯಂಕಾಲ ಚಹಾ ಜೊತೆ ಬಜ್ಜಿ ಮತ್ತು ಚೂಡಾನ ತಿಂತಾರೆ ನೋಡಿ ಫ್ರೆಂಡ್ಸ್. ಈ ಥರ ಚೂಡ ಆಗುತ್ತೆ. ಇದಕ್ಕೆ ಬೇಕನ್ನೋರು ಸ್ವಲ್ಪ ಸಕ್ಕರೆ ಪೌಡ್ರನ್ನ ಹಾಕೊಂಡ್ಬಿಡ್ಬೇಕು. ನಾನಿಲ್ಲಿ ಸಕ್ಕರೆ ಪೌಡ್ರನ್ನ ಆ್ಯಡ್ ಮಾಡ್ತಾಯಿಲ್ಲ. ಹಾಗಾಗಿ ನೀವು ಸಕ್ಕರೆ ಪೌಡ್ರ್ ಹಾಕಿದರೆ ಇನ್ನೂ ಟೇಸ್ಟ್ ಬರುತ್ತೆ, ತುಂಬ ಟೇಸ್ಟ್ ಆಗಿರ್ತವೆ ನೋಡಿ. ನನ್ನ ಚಾನಲ್ ನಿಮಗೆ ಲೈಕ್ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ಇರೋರು ಸಬ್ಸ್ಕ್ರೈಬ್ ಆಗಿಬಿಟ್ಟು ನೋಡಿ, ಸಪೋರ್ಟ್ ಮಾಡಿ. ಈ ಥರ ಆಗುತ್ತೆ ನೋಡಿ ಫ್ರೆಂಡ್ಸ್, ಸೂಪರಾಗಿರ್ತವೆ.